ತಾವೇನು ಇವತ್ತು ಸಂತಾಪ ಸೂಚಕ ನಿರ್ಣಯವನ್ನ ಆರು ಜನರ ಬಗ್ಗೆ ತಂದಿರತಕ್ಕಂಥ ನಿರ್ಣಯವನ್ನ ಬೆಂಬಲಿಸಿ ಮನಮೋಹನ್ ಸಿಂಗ್ ಅವರ ಬಗ್ಗೆ ಅನೇಕ ಹಿರಿಯರು ಮಾತಾಡಿದ್ದಾರೆ. ನಾನು ಹೆಚ್ಚು ಮಾತನಾಡೋದಿಲ್ಲ. ನಾವೆಲ್ಲರೂ ಕೂಡ ಸ್ಮರಣೆ ಮಾಡ್ಕೊಳ್ಬೇಕಾದಂತ ಒಂದು ವ್ಯಕ್ತಿತ್ವ ಅದು. ಈ ದೇಶದ ಆರ್ಥಿಕತೆಯ ಮಗ್ಗಲನ್ನ ಬದಲಾಯಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಈ ರಾಷ್ಟ್ರದ ಇವತ್ತಿನ ಪರಿಸ್ಥಿತಿಗೆ ಅವರ ಕೊಡುಗೆ ಬಹಳ ದೊಡ್ಡದು. ನಾವು ಒಂದ್ಸರಿ ಡೆಲಿಗೇಷನ್ ಹೋಗಿದ್ವಿ, ಯಡಿಯೂರಪ್ಪನವ್ರು ಕರ್ಕೊಂಡು ಹೋಗಿದ್ರು ಒಂದ್ ಎರಡು ಮೂರು ಸಬ್ಜೆಕ್ಟ್ ಬಗ್ಗೆ. ಒಂದು ಅದರಲ್ಲಿ ಅಡಿಕೆ ಕೂಡ ಇತ್ತು, ನನ್ನನ್ನು ಕರ್ಕೊಂಡು ಹೋಗಿದ್ರು. ಅವತ್ತು ಸಿದ್ದರಾಮಯ್ಯನವರಿದ್ರು, ಖರ್ಗೆ ಅವರಿದ್ರು, ಯಡಿಯೂರಪ್ಪನವರಿದ್ರು, ಕೆಲವರೆಲ್ಲ ಇದ್ವಿ ನಾವು. ಮಾತಾಡುವಾಗ ಸಂದರ್ಭದಲ್ಲಿ ಅಡಿಕೆ ಬಗ್ಗೆ ಪ್ರಸ್ತಾಪ ಬಂತು. ಅಡಿಕೆಯನ್ನ ಬ್ಯಾನ್ ಮಾಡ್ತಾರೆ ಅಂತ ಹೇಳಿ ಒಂದು ಕೇಂದ್ರ ಸರ್ಕಾರ ಸುದ್ದಿ ಆಗಿತ್ತು. ಆ ಸಂದರ್ಭದಲ್ಲಿ ನಾವು ಬ್ಯಾನ್ ಮಾಡಬಾರ್ದು ಅಂತ ಹೇಳಿ ಹೇಳಿದ್ವಿ. ರೈತರಿಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ವಿ. ಅವಾಗ ಮನಮೋಹನ್ ಸಿಂಗ್ ಅವರು ಕೇಳಿದ್ರು, ರೈತರಿಗೆ ಯಾಕೆ ತೊಂದರೆ ಆಗ್ತದೆ ಇದರಿಂದ ಅಂತ. ಆಮೇಲೆ ವಿವರಿಸಿದ್ವಿ ಅವರಿಗೆ, ರೈತರ ಬೆಳೆ ಅದು ಅಡಿಕೆ ಅಂತ ಹೇಳಿ ಕ್ಯಾಂಪ್ಕೋ ಸಂಸ್ಥೆಯ ಒಂದು ಲೆಟರ್ನಲ್ಲಿ ಅಡಿಕೆ ಮರ ಇತ್ತು, ಅದನ್ನ ತೋರಿಸಿದ್ವಿ ಅವರಿಗೆ. ಅವ್ರು ಆಶ್ಚರ್ಯಪಟ್ಟರು, ರೈತರಿಗೆ ತೊಂದರೆ ಆಗ್ತದ ಇದರಿಂದ, ಹಾಗಾದ್ರೆ ಅದನ್ನ ಡಿಸ್ಟರ್ಬ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಒಂದು ಮಾತು ಹೇಳಿಬಿಟ್ರು, ಕ್ಲೋಸ್ ಅಲ್ಲಿಗೆ. ಅವತ್ತು ಆಮೇಲೆ ಏನು ಮಾಡ್ಲಿಲ್ಲ ಅದಕ್ಕೆ. ಅದನ್ನ ನಾನು ಬಹಳ ಹತ್ತಿರದಿಂದ ಅವ್ರ ಜೊತೆಗೆ ಮಾತನಾಡಿರ್ತಕ್ಕಂಥ ಒಂದು ಸಂದರ್ಭ ಇವತ್ತು. ಯಾರು ಅಲ್ಲ.
ಮತ್ತೆ ಟೈಮ್ ಆಯ್ತು, ಫಾಸ್ಟ್. ರಾಯರೆಡ್ಡಿ ಅವರು ಕೂತ್ಕೊಳ್ಳಿ, ಸೀದಾ ಒಂದು ಸೈಡ್ ಕೂತ್.
ಆದ್ರಿಂದ
ಶರಣ್ ನಿಮಗೆ ಸೀಟಲ್ಲಿ ಕೂತ್ಕೊಳ್ಳಿ ಮಾರ, ಸಂತಾಪ ಹೇಳ್ತಾರೆ ತಮಾಷೆ ನಿಮ್ಗೆ.
ಖಂಡಿತವಾಗೂ ಈ ದೇಶ ನೆನಪಿಟ್ಕೊಳ್ಬೇಕಾದಂತ ಒಂದು ವ್ಯಕ್ತಿತ್ವ ಅದು. ಹಾಗೇನೆ ಅಧ್ಯಕ್ಷರೇ, ನನ್ನ ಕ್ಷೇತ್ರದಲ್ಲಿ ಬಹಳ ವರ್ಷ ಇದ್ದಂಥ ನಾ ಡಿಸೋಜ ಅವರು, ಅವರು ವರಾಯಿ ಪ್ರಾಜೆಕ್ಟ್ ಆಗುವಾಗ ವರಾಯಿ ಪ್ರಾಜೆಕ್ಟಿನ ಒಂದು ಕಚೇರಿ ತೀರ್ಥಹಳ್ಳಿಯಲ್ಲಿತ್ತು. ಸುಮಾರು ಒಂದು ಐದಾರು ವರ್ಷ ಅಲ್ಲಿದ್ರು. ಸಂಜೆ ಅಷ್ಟೊತ್ತಿಗೆ ನಾನು ಅವರು ಎಲ್ಲ ಒಂದು ಕನ್ನಡ ಪ್ರಭಾದ ಏಜೆಂಟ್ ಇದ್ರು, ಒಬ್ರು ರಾಮಕೃಷ್ಣ ಅಂತ, ಅವ್ರ ಜೊನ್ ಚಿಕ್ಕ ಅಂಗಡಿ, ಪುಸ್ತಕದ ಅಂಗಡಿ, ಅದರಲ್ಲಿ ಕೂತ್ಕೊಂತಿದ್ವಿ ಲೋಕಾಭಿರಾಮವಾಗಿ ಮಾತನಾಡುವಾಗ. ಅವರು ಮುಳುಗಡೆ ಮುಳುಗಡೆ ರೈತರ ಬಗ್ಗೆ, ಮುಳುಗಡೆಯ ವ್ಯವಸ್ಥೆಯ ಬಗ್ಗೆ ಮನಮುಟ್ಟುವ ರೀತಿಯಲ್ಲಿ ಮಾತಾಡ್ತಿದ್ರು. ಯಾಕಂದ್ರೆ ಅವರು ವರಾಯಿ ಪ್ರಾಜೆಕ್ಟ್ನ ಇಡೀ ಏರಿಯಾದಲ್ಲಿ, ಶರಾವತಿ ಪ್ರಾಜೆಕ್ಟ್ ಅನ್ನು ಇಡೀ ಇಡೀ ಏರಿಯಾದಲ್ಲಿ ಸುತ್ತಾಡಿದಂಥವ್ರು. ಆ ಒಂದು ಪ್ರಾಜೆಕ್ಟಿನ ಪ್ರತಿ ಹಂತದಲ್ಲೂ ಕೂಡ ಅವರಿದ್ರು. ಒಬ್ಬ ಸಾಹಿತಿಯಾಗಿ ಅದನ್ನ ರೆಕಾರ್ಡ್ ಮಾಡುವಂತ ಒಂದು ಪ್ರಯತ್ನ ಮಾಡಿದ್ರು. ಅವರ ಪ್ರತಿಯೊಂದು ಕಾದಂಬರಿಯಲ್ಲೂ ಕೂಡ ಅದು ಬರ್ತದೆ. ನಾವು ಒಂದು ಡ್ಯಾಮ್ ಕಟ್ತೇವೆ, ಮುಳುಗಡೆ ಆಗ್ತದೆ, ಅಲ್ಲಿ ಮುಳುಗಡೆ ಆಗುವಂತ ರೈತರಿಗೆಲ್ಲ ಕಂಪನ್ಸೇಷನ್ ಕೊಟ್ಟು ಅವ್ರಿಗೆ ದುಡ್ಡು ಕೊಟ್ಟಿದ್ದೇವೆ ಅಂತ ಹೇಳಿ ಹೊರಡಿಸ್ತೇವೆ, ಅವ್ರು ಅಲ್ಲಿಂದ ಹೊರಗೆ ಹಾಕ್ಬಿಡ್ತೇವೆ.
ಆದ್ರೆ ಅವರ ಪುಸ್ತಕದಲ್ಲಿ ಬರೀತಾರೆ, ನಾವು ಕೂಡ ನೋಡಿದ್ದು, ನನ್ನ ಕ್ಷೇತ್ರದಲ್ಲಿ ಮೂರು ಪ್ರಾಜೆಕ್ಟ್ಗಳು ಬರ್ತದೆ. ನಾವು ಕೊಡುವಂತ ದುಡ್ಡು ಯಾವ ಲೆಕ್ಕಕ್ಕೂ ಅಲ್ಲ, ಕಂಪನ್ಸೇಷನ್ ಯಾವ ಲೆಕ್ಕಕ್ಕೂ ಅಲ್ಲ. ಆ ಜಮೀನಿನ ಮೇಲೆ, ಹುಟ್ಟಿದ ತನ್ನ ಊರಿನ ಮೇಲೆ, ತನ್ನ ಒಂದೊಂದು ಸಾಕಿದ ಒಂದು ಗಿಡದ ಬಗ್ಗೆ ಮೌಲ್ಯ ಕಟ್ಟಲಿಕ್ಕೆ ಆಗೋದಿಲ್ಲ ಹಣದಲ್ಲಿ. ಆ ಬಿಟ್ಟು ಹೋಗ್ತಾರೆ. ಆ ದೀಪ ಅನ್ನುವಂತ ಒಂದು ದೀಪ ಅನ್ನುವಂತ ಒಂದು ಕಾದಂಬರಿನಲ್ಲಿ ಬರ್ತದೆ, ಬಿಟ್ಟು ಹೋಗ್ತಾರೆ. ಆ ಜಾನುವಾರುಗಳನ್ನು ಹೊಡ್ಕೊಂಡು ಹೋಗ್ತಾರೆ, ಎಲ್ಲೋ ಬೇರೆ ಕಡೆ ಜಮೀನು ತಗೊಂಡಲ್ಲಿ ಇರ್ತಾರೆ. ಜಾನುವಾರುಗಳು ನಿಲ್ಲೋದಿಲ್ಲ, ವಾಪಸ್ ಅಲ್ಲಿಗೆ ಬರ್ತವೆ. ಇವತ್ತು ಹೊಸ ಹೊಸನಗರ ಸಾಗರ ತಾಲೂಕಿನ ಕಾಡುಗಳಲ್ಲಿ ಆ ಜಾನುವಾರು ಇನ್ನೂ ಕೂಡ ಓಡಾಡ್ತಾ ಇದ್ದಾವೆ ಅಲ್ಲೇ ಆ ಹುಟ್ಟಿದಂತ ಜಾಗದಲ್ಲಿ. ಈ ರೀತಿ ಒಂದು ಭಾವನಾತ್ಮಕವಾಗಿ ಆ ಮುಳುಗಡೆ ಮತ್ತು ಸಬ್ಮರ್ಷನ್ ಏರಿಯಾದಲ್ಲಿ ಆ ಜನಾಂಗಗಳು ಯಾವ ರೀತಿ ಆ ತೊಳಲಾಡ್ತವೆ, ಅಂತ ಸಂಕಷ್ಟದ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅನ್ನುವಂಥದ್ದನ್ನ ಅವರು ವರ್ಣಿಸಿದ ವರ್ಣಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಹಾಗೇನೆ ಸುಕ್ರಿ ಬೊಮ್ಮೇಗೌಡ ಅವರದ್ದು ಕೂಡ ಆ ನನಗೆ ಅನಿಸ್ತದೆ ಮಾನ್ಯ ಅಧ್ಯಕ್ಷರೇ, ಇವತ್ತು ಸುಕ್ರಿ ಬೊಮ್ಮೇಗೌಡ ಇರ್ಬೋದು, ಮಂಗಳೂರಿನ ಹಾಜಬ್ಬ ಇರ್ಬೋದು, ಸಾಲ್ಮರ ತಿಮ್ಮಕ್ಕ ಇರ್ಬೋದು, ಸೂಲ್ಗಿತ್ತಿ ನರಸಮ್ಮ ಇರ್ಬೋದು. ಈಗಾಗಲೇ ನಮ್ಮ ನಾಯಕರು ಹೇಳಿದಾಗನೇ ಇವರೆಲ್ಲ ಹೆಬ್ಬೆಟ್ಟು ಹೋಗ್ತಕ್ಕಂಥವ್ರು. ಇವ್ರ ಸಾಧನೆ ಬಹಳ ಡಿಗ್ರಿ, ಬಹಳ ಮಾಸ್ಟರ್ ಡಿಗ್ರಿ ಸಂಶೋಧನೆಗಳನ್ನು ಮಾಡಿ ದೊಡ್ಡ ದೊಡ್ಡ ರೆಕಾರ್ಡ್ ಮಾಡಿರ್ತಕ್ಕಂಥವ್ರು ಇವತ್ತು ಪದ್ಮಶ್ರೀ ಪ್ರಶಸ್ತಿಗೆ ಅರ್ಜಿ ಹಾಕೊಂತಾರೆ. ಯಾವ ಅರ್ಜಿ ಇಲ್ದೇನೆ ಕೇಂದ್ರ ಸರ್ಕಾರ ಇವರನ್ನು ಹುಡುಕಿ ಇವರ ಸಾಧನೆಗೆ ಒಂದು ಮಾನ್ಯತೆ ಕೊಡ್ತಲ್ಲ, ಇದಕ್ಕೆ ನಾನು ಕೇಂದ್ರದ ಇವತ್ತಿನ ಸರ್ಕಾರವನ್ನು ಅಭಿನಂದಿಸ್ತೇನೆ. ಇವರು ಕಾಡಿನ ಹಕ್ಕಿಗಳು, ಕಾಡಿನ ಪುಷ್ಪಗಳು, ಇವರನ್ನ ಗುರುತಿಸಿ ಇವರಿಗೆ ಮಾನ್ಯತೆಯನ್ನ ಕೊಟ್ಟಿರ್ತಕ್ಕಂಥದ್ದು ಒಂದು ಸೌಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಸುಕ್ರಿ ಬೊಮ್ಮಗೌಡ ಅವರ ಇದರಲ್ಲಿ ಒಂದು ಬರ್ತದೆ, ಅವರಿಗೆ ಬಂಗಾರ ಅಥವಾ ವಜ್ರ ವೈಡೂರ್ಯ ಇದು ಯಾವ್ದ್ರಲ್ಲೂ ಆಸಕ್ತಿ ಇರಲಿಲ್ಲ. ಅವರು ಒಂದು ಮಣಿ ಸರವನ್ನ ಮೈ ತುಂಬಾ ಹಾಕೊಂತ ಇದ್ರು. ನನಗೆ ಅದರ ಅದ್ರ ಬಗ್ಗೆ ಆಸಕ್ತಿ ಮತ್ತೆ ಅದ್ರ ಬಗ್ಗೆ ಅಷ್ಟು ಪ್ರೀತಿ ಅಂತ ಹೇಳಿ ಹೇಳ್ತಾ ಇದ್ರು. ಅವ್ರು ಕೊಟ್ಟಂತ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಸಾಧನೆ ಇಂತಹ ಸಾಧಕರ ಎಂ ಶ್ರೀನಿವಾಸ್ ನಮ್ಮ ಜೊತೆಗೆ ಇಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ಅವ್ರ ಜೊತೆಗೆ ನಾನು ಮೂರ್ನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ. ವಾಣಿ ಜಯವಾಣಿ ಮಂಜೇಗೌಡ ಅವರು, ಶ್ಯಾಮ್ ಬೆನಗಲ್ ಅವರು, ಇವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಮಾತು ಮುಗಿಸ್ತೇನೆ.
ಚಲುವರಾಯಸ್ವಾಮಿ ಅವರು ಫಾಸ್ಟ್ ಟೈಮ್ ಆಯ್ತು.
ನಾನು ಹೆಚ್ಚು ಮಾತಾಡಲ್ಲ ಅಧ್ಯಕ್ಷ. ಮಾನ್ಯ ಅಧ್ಯಕ್ಷರೇ, ನೀವು ತಾವು ತಂದಿರತಕ್ಕಂಥ ಸಂತಾಪ ಸೂಚಕವನ್ನು ನಾನು ಸಹ ಹೋಲ್ ಹಾರ್ಟೆಡ್ಲಿ ಬೆಂಬಲಿಸ್ತಾ ನಮ್ಮ ಡಾಕ್ಟರ್ ಮನಮೋಹನ್.